ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಭುವನೇಶ್ವರದ ರುನು ಸ್ವೈನ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಆಶೀರ್ವಾದದಿಂದ ನನ್ನ ಜೀವನ ಸಂಪೂರ್ಣವಾಗಿ ಹೇಗೆ ಪರಿವರ್ತಿತವಾಯಿತು ಎಂಬುದನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಹಿಂದೆ ನಾನು ಅಹಂಕಾರದಿಂದ ತುಂಬಿದ ವ್ಯಕ್ತಿಯಾಗಿದ್ದೆ. ಯಾವಾಗಲೂ ನಾನು ಮಾತ್ರ ಸರಿ, ಇತರರು ತಪ್ಪು ಎಂದು ನಂಬುತ್ತಿದ್ದೆ. ತೀರ್ಪುಗಳಿಂದ ತುಂಬಿದ ವ್ಯಕ್ತಿತ್ವವಿದ್ದುದರಿಂದ ಜನರನ್ನು ಮತ್ತು ನನ್ನ ಸ್ವಂತ ಗಂಡನನ್ನೂ ಸಹ ಸ್ವೀಕರಿಸಲಾಗುತ್ತಿರಲಿಲ್ಲ. ಸಣ್ಣ ವಿಷಯಗಳಿಂದಲೂ ಜಗಳಗಳು ಹುಟ್ಟುತ್ತಿದ್ದು, ಸಂಗ್ರಹವಾದ ನೋವುಗಳು ಪ್ರತೀಕಾರದ ಆಲೋಚನೆಗಳನ್ನು ಹುಟ್ಟಿಸುತ್ತಿದ್ದವು. ಮನಸ್ಸು ಅಶಾಂತವಾಗಿದ್ದು, ಅನಗತ್ಯ ನಕಾರಾತ್ಮಕ ಆಲೋಚನೆಗಳು, ಅಸೂಯೆ, ಅಪರಾಧ ಭಾವನೆ ಹಾಗೂ ಅಂತರಂಗದ ಸಂಘರ್ಷಗಳಿಂದ ತುಂಬಿತ್ತು. 25 ವರ್ಷಗಳ ದಾಂಪತ್ಯ ಜೀವನವನ್ನು ನಾನು ಶಾಂತಿಯಿಲ್ಲದೆ, ಸಂತೋಷವಿಲ್ಲದೆ ಬದುಕಿದ್ದೆ. ನಾನು ಕೇವಲ ಅಸ್ತಿತ್ವದಲ್ಲಿದ್ದೆ, ನಿಜಕ್ಕೂ ಜೀವಿಸುತ್ತಿರಲಿಲ್ಲ. ಆದರೆ 81000 ದೀಕ್ಷಾ ಯಜ್ಞ ಹಾಗೂ ಗುರುಕುಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ಎಲ್ಲವೂ ಬದಲಾಯಿತು. ನಕಾರಾತ್ಮಕ ಮಾದರಿಗಳಿಂದ ತುಂಬಿದ ನನ್ನ ಅಂತರಂಗ ಪ್ರಪಂಚವನ್ನು ನಾನು ಸ್ಪಷ್ಟವಾಗಿ ನೋಡುವುದನ್ನು ಪ್ರಾರಂಭಿಸಿದೆ. ನನ್ನ ಸ್ವಂತ ಮನಸ್ಸೇ ನನ್ನ ನೋವಿಗೆ ಕಾರಣವೆಂದು ಅರಿತುಕೊಂಡೆ. ದೈವಿಕ ಅನುಗ್ರಹದಿಂದ ಆಂತರಿಕ ಪರಿವರ್ತನೆ ಸಂಭವಿಸಿತು. ಮನಸ್ಸು ನಿಶಬ್ದವಾಯಿತು. ಹಳೆಯ ನೋವುಗಳು, ಭಯಗಳು, ಅಸೂಯೆಗಳು ಕರಗಿ ಹೋದವು. ಇತರರ ಬಗ್ಗೆ ತೀರ್ಪು ನೀಡುವ ಅಭ್ಯಾಸ ನಿಂತು ಹೋಗಿ ಜನರನ್ನು ಅವರು ಇರುವಂತೆಯೇ ಸ್ವೀಕರಿಸಲು ಪ್ರಾರಂಭಿಸಿದೆ. ನನ್ನ ಗಂಡನೊಂದಿಗಿನ ಸಂಬಂಧ ಸುಧಾರಿಸಿತು ಮತ್ತು ನಮ್ಮ ಕೌಟುಂಬಿಕ ಜೀವನದಲ್ಲಿ ಶಾಂತಿ ಮರಳಿತು. ಅತ್ಯಂತ ಮುಖ್ಯವಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗಿನ ಬಾಂಧವ್ಯ ಎಂದಿಗಿಂತಲೂ ಹೆಚ್ಚು ಬಲವಾಗಿದೆ. ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಅವರು ನನಗೆ ಮಾರ್ಗದರ್ಶನ ಮಾಡುತ್ತಿದ್ದಾರೆಂದು ಅನಿಸುತ್ತದೆ. ಇಂದು ನಾನು ಕಾರಣರಹಿತ ಆನಂದದಲ್ಲಿ ಜೀವನದ ಹರಿವಿನೊಂದಿಗೆ ಸಾಗುತ್ತಾ ಪ್ರತಿಯೊಂದು ಕ್ಷಣವನ್ನೂ ನಿಜವಾಗಿಯೂ ಆನಂದಿಸುತ್ತಿದ್ದೇನೆ. ಕೃತಜ್ಞತೆಯಿಂದ ಉಕ್ಕಿ ಹರಿಯುತ್ತಿರುವ ಹೃದಯದಿಂದ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪಾದಕಮಲಗಳಲ್ಲಿ ಅಪರಿಮಿತ ಧನ್ಯವಾದಗಳು ಹಾಗೂ ಶಾಶ್ವತ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ.